ತಾವು ನನಗೆ ಗೈಡ್ ಮಾಡಿ, ನನಗೆ ಸ್ವಲ್ಪ ನಾಲೆಡ್ಜ್ ಕಡಿಮೆ, ಗೈಡ್ ಮಾಡಿ ನಾನು ಹೆಂಗೆ ಮಾತಾಡಬೇಕು, ವಾಯ್ಸ್ ಹೆಂಗಿರಬೇಕು, ಪದ ಹೆಂಗೆ ಉಪಯೋಗ ಮಾಡಬೇಕು ಎಲ್ಲ ಒಂದ್ಸರಿ ಹೇಳ್ಕೊಟ್ಬಿಟ್ರೆ ನಾನು ಹಂಗೆ ಮಾತಾಡ್ತೀನಿ.
ನೋಡಿ,
ಈ ಪದ ಹೇಳಿದ್ರೆ ಜಾಸ್ತಿ, ಈ ಪದ ನೀವು ಹಂಗಾರೆ ನೀವು ಮಾತಾಡುವಾಗ ನಾವು ಮಾತಾಡಿದಿರಿ ಅಂತ ನೀವು ಹೇಳಿದ್ರಿ, ನೀವೆಲ್ಲ ಮಾತಾಡಿರೋದು ನಾನು ರೆಕಾರ್ಡ್ ತೆಗೆದುಕೊಟ್ರೆ ಮತ್ತೆ ನಾವು ಮಾತಾಡೋವರೆಗೂ ಕೇಳ್ರಿ, ನೀವು ಉತ್ತರ ಕೊಡಕ್ ಅವಕಾಶ ಇದೆಯಲ್ಲ, ಕೊಡಿ.
ಈಗ ಹಿಂದಿನ ವಿಷಯ ಎಲ್ಲ ಮಾತ್ರ ಹಾಕ್ತದ. ಈಗ ಮುಂದೆ ನಾನು ಎಲ್ಲ
ಅವ್ರು ರಿಪೀಟ್ ಮಾಡ್ತಾ ಇದಾರಲ್ಲ,
ಉತ್ತರ ಕೊಡೋವಾಗ ಏನ್
ಇಬ್ಬರಿಗೂ ನಾನು
ಮುಖ್ಯಮಂತ್ರಿಗಳೇ
ಮಾಡ್ತೀರಾ?
ಹೇಳ್ದಷ್ಟೇ.
ಕೇಳಿ.
ಉತ್ತರ ಕೊಡೋವಾಗ ಏನ್ ಮಾಡ್ತೀರಾ?
ಈಗ ಅಶೋಕ್
ಅಲ್ಲ, ಪರಸ್ಪರ ಜಗಳ.
ಕೊಡಿ ಉತ್ತರ ಕೊಡೋವಾಗ. ನಮಗಿಂತ ಕೆಟ್ಟ ಭಾಷೆ ಉಪಯೋಗ ಮಾಡಿ ಉತ್ತರ ಕೊಡಿ, ಉತ್ತರ ಕೊಡಿ.
ಆಯ್ತು. ಈಗ
ನಾವು ಬೇಡ ಅಂತ ಹೇಳಿದ್ರ ನಾವು?
ಅಲ್ಲ, ಈಗ ನೋಡಿ, ಉತ್ತರ ಕರ್ನಾಟಕ
ಇಲ್ಲ, ಪ್ರಶ್ನೆ ಇರೋದು ಪದ ಬಳಕೆದಲ್ಲ.
ಕೊಡಿ.
ಪ್ರಿಯಾಂಕ್ ವೆಯ್ಟ್. ಅಲ್ಲ ಅಲ್ಲ, ಆಯ್ತು, ಪ್ರತಿಯೊಂದು ವಿಚಾರದಲ್ಲಿ ಚರ್ಚೆ ಬೇಡ.
ಪ್ರಶ್ನೆ ಇರೋದು ಸತ್ಯ ಹೇಳ್ತಾ ಇದಾರ ಸದನಕ್ಕೆ, ಇಲ್ಲ ಸುಳ್ಳು ಮಾಹಿತಿ ಕೊಡ್ತಾ ಇರೋದಂತ.
ಆಯ್ತು, ಈಗ ಪ್ರತಿಯೊಂದು
ಪ್ರಶ್ನೆ ಇರೋದು ನೀವು ಅವಾಚ್ಯ ಶಬ್ದದಲ್ಲಿರ್ಬೋದು, ಕೆಟ್ಟ ಭಾಷೆದಲ್ಲಿರ್ಬೋದು, ಪದ ಬಳಕೆದಲ್ಲ.
ಅವ್ರಿಗೆ ಸದನ ನಡ್ಸಕ್ಕೆ ಇಷ್ಟ ಇಲ್ಲ, ಸದನ ನಡ್ಸಕ್ಕೆ ಇಷ್ಟ ಇಲ್ಲ.
ಅಲ್ಲ, ಈಗ ಪ್ರತಿಯೊಂದು ವಿಚಾರದಲ್ಲಿ
ಅವರು
ಪ್ರಶ್ನೆ ಇರೋದು ಇವ್ರ ಅಂಕಿ ಅಂಶ ಸರಿನಾ ಇಲ್ಲ,
ಚರ್ಚೆ ಬೇಡ. ಆಯ್ತು, ಈಗ
ಜಾಲಿ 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 ಮೂಡಲ್ಲಿ
ಇವ್ರು ಹೇಳ್ತಾ ಇರೋದು ಸತ್ಯನಾ
ನಾನು ಹೇಳಿದ್ದು ಈಗ
ಬಂದಿದ್ದಾರೆ,
ಸುಳ್ಳ, ಅದಿರೋದು
ಪ್ರತಿಯೊಂದು
ಜಾಲಿ ಜಾಲಿಯಾಗಿ ಹೋಗ್ತಾರೆ
ಪ್ರಶ್ನೆ.
ಅಲ್ಲ, ಈಗ ಪ್ರತಿಯೊಂದು ವಿಚಾರದಲ್ಲಿ ಚರ್ಚೆ, ಈಗ ಪ್ರತಿಯೊಂದು
ಅಷ್ಟೇ ಅವರು.
ವಿರೋಧ ಪಕ್ಷದ ನಾಯಕರು ಮಾತಾಡೋದನ್ನ ಸುಳ್ಳು ಅಂತ ಇವ್ರು ಹೆಂಗ್ ಸರ್ ಹೇಳ್ತಾರೆ?
ವಿಚಾರ ನೀವೇ ಮತ್ತೆ ಅವ್ರು ನಿಲ್ಲಿಸುವಾಗ ನೀವು ಪ್ರಾರಂಭ ಮಾಡ್ತೀರಿ, ನೀವು ಅವ್ರು ಪ್ರಾರಂಭ ಮಾಡ್ತೀರಿ.
ಸರ್, ಸುಳ್ಳು ಅಂತ ಇವ್ರು ಹೆಂಗ್ ಹೇಳೋದು?
ಇದರಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಡ್ತಿಲ್ವಾನೆ?
ಮಾಹಿತಿಯನ್ನ ಇವ್ರು ಹೆಂಗ್ ಸರ್ ಸುಳ್ಳು ಅಂತಾರೆ? ಮಾತಾಡ್ಲಿಕ್ಕೆ ಬಿಡ. ಸುಳ್ಳು ಹೇಳಿ ಅಂತದ್ದು ಅವರು ವಾಕ್ಯ ಅಂತ.
ನಾವು ಅಷ್ಟೇ ವಾಪಸ್ ಅವ್ರು ಮಾತಾಡ್ರಿ.
ಆಯ್ತು ನೋಡಿ.
ವಿರೋಧ ಪಕ್ಷದ ನಾಯಕರು ಮಾತಾಡೋದನ್ನ ಸುಳ್ಳು ಅಂದ್ರೆ ಇನ್ನೇನು?